ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ನಿಮ್ಮ ಆಶೀರ್ವಾದದಿಂದ ನಾನು ಸಖತ್ತಾಗಿದ್ದೀನಿ ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಭಾಳ ಇಷ್ಟಪಟ್ಟು ಎಲ್ಲರೂ ಇದ್ದೀರಾ ಹಿಂಗೆ ನನ್ನ ಈ ಸಾಂಗ್ಲೀಸ್ ಎಂಟರ್ಟೈನ್ಮೆಂಟ್ ಯೂಟ್ಯೂಬ್ ಚಾನಲ್ಲ ನೀವು ಮುಂದಕ್ಕೆ ಹೋಗ್ತಾ ಇದ್ದೀರಾ ನಿಮ್ಮ ಸಪೋರ್ಟ್ ಭಾಳ ಇದೆ ನನಗೆ ನಿಮ್ಮಿಂದ ನಾನು ಇಷ್ಟು ಮುಂದೆ ಹೋಗ್ತಾ ಇದ್ದೀನಿ ಮತ್ತು ಇವತ್ತಿಂದ ದಿನ ಒಳಗೆ ನಾನು ಏನು ನಿಮ್ಮ ಕಡೆ ತೊಗೊಂಡು ಬಂದಿದ್ದೀನಿ ಅಂತಂದ್ರೆ ನಮ್ಮ ತಮ್ಮನ ಮಗನದ ಬರ್ತಡೆ ಇದೆ ನಾಳೆ ಅದಕ್ಕೆ ಇವತ್ತು ನಾನು ಮೊದಲಿಂದ ಅವನದ ನಮ್ಮ ಅಳಿಯ ಅವನು ಅಳಿಯ ಅಂತಂದ್ರೆ ನಮ್ಮ ತಮ್ಮನ ಮಗಗೆ ನಾವು ಅಳಿಯ ಅಂತೀವಿ ಅವನ ಹೆಸರು ಶೇಷಾದ್ರಿ ಶೇಷಾದ್ರಿದ ಫಸ್ಟ್ ವರ್ಷದ ಬರ್ತಡೇ ಅವರು ಅಲ್ಲಿ ಒಳಗೆ ಮಾಡಿದರು ಆ ಬರ್ತಡೆ ವಿಡಿಯೋ ನನಗೆ ಮೊನ್ನೆ ಸಿಕ್ತು ಎಲ್ಲ ಕುತ್ಕೊಂಡು ನೋಡಿದೆ ವಿಡಿಯೋ ಭಾಳ ಖುಷಿ ಆಯ್ತು ನನಗೆ ಎಲ್ಲರಿಗೂ ಮೊದಲೆಲ್ಲ ನಾವು ಹೆಂಗಿದ್ವಿ ಭಾಳ ಹಿಂದೆ ಒಂದು ಹದಿಮೂರು ಹದಿನಾಲ್ಕು ವರ್ಷದ ಹಿಂದೆ ಇರ್ಬೋದು ಅದು ಅದೆಲ್ಲ ವಿಡಿಯೋ ಮಾಡಿದ್ದೆ ಅವಾಗಿಂದ ವಿಡಿಯೋ ನಾನು ನೋಡಿದ ಮೇಲೆ ನನಗೆ ನಿಮಗೂ ತೋರಿಸ್ಬೇಕು ನಾವು ಯಾ ಅವಾಗ ಯಾವ ರೀತಿ ಇದ್ವಿ ಏನೇನಿತ್ತು ಹೆಂಗೆ ನಾವು ಆ ರೀತಿ ಆವಾಗ ಬರ್ತಡೆ ಆಚರಣೆ ಮಾಡಿದ್ದೀವಿ ಅಂತ ನೀವು ನೋಡ್ರಿ ಅಂತ ಅಂತ ಹೇಳಿ ನಿಮ್ಮ ಸಲುವಾಗಿ ನಾನು ನನ್ನ ಅಳಿಯಂದ ಒಬ್ಬನೇ ಒಬ್ನಲ್ಲಿ ಅಡ್ಕಾ ಅಡಿಯ ನಮಗೆ ಅವನು ಭಾಳ ಅಂದ್ರೆ ಭಾಳ ಜನ ಆಮೇಲೆ ಭಾಳ ಇಷ್ಟು ಕಾಮಿಡಿ ಇಷ್ಟು ನಗ್ಸೋದು ಭಾಳ ಅಂದ್ರೆ ಭಾಳ ಇದು ಮಾಡ್ತಾನೆ ಈಗ ಭಾಳ ದೊಡ್ಡವನಾಗಿದ್ದಾನ ಅವನು ಈಗ ಅವನ ವಿಡಿಯೋ ನಾವು ಇದು ಮಾಡೋನು ಪಾಪು ಇದ್ದಾಗ ಯಾವ್ಯಾವ ರೀತಿ ಮಾಡಿದಾನ ಎಷ್ಟು ಅಮ್ಮ ಅಪ್ಪಗೆ ಯಾವ್ಯಾವ ರೀತಿ ಮಾಡ್ತಾಯಿದ್ದಾನ ಅಮ್ಮ ಅಪ್ಪ ಎಷ್ಟು ಅವರು ಎಷ್ಟು ಇದ್ದಾರೆ ಅವನಿಗೆ ದೊಡ್ಡವ್ನ ಮಾಡ್ಲಿಕ್ಕೆ ಅವನು ಯಾವ ರೀತಿ ಎಲ್ಲ ಇದು ಮಾಡ್ಕೊಂಡು ಮಾಡ್ತಾಯಿದ್ದಾರ ಎಲ್ಲ ನೀವು ನೋಡ್ರಿ ಅಲ್ಲಿ I'm okay. okay. ನಡ್ಕೊಂಡ್ಬಂದ್ರಲ್ಲ ನನ್ನ ತವ್ರ ಮನೆಯದ ವಂಶದ ಕುಡಿ ನೋಡಿದ್ರಲ್ಲ ಎಷ್ಟು ಚಂದ ಪಾಪು ಎಷ್ಟ ಚಂದ ಮಾಡ್ತಾ ಇದೆ ಎಷ್ಟು ನಗೋದು ಅಳೋದು ಎಷ್ಟು ಜನ ವಿಶ್ ಮಾಡ್ಲಿಕ್ಕೆ ಬಂದಿದ್ದಾರೆ ಎಷ್ಟು ಜನ ಆಶೀರ್ವಾದ ಇದೆ ಆಮೇಲೆ ಎಷ್ಟು ಕಷ್ಟಪಟ್ಟು ಅಮ್ಮ ಅಪ್ಪ ಎಲ್ಲ ಬರ್ತಡೆ ಮಾಡಿ ಎಷ್ಟು ಪ್ರೀತಿಯಿಂದ ಎಲ್ಲ ಇದು ಮಾಡ್ತಾ ಇದ್ದಾರೆ ಭಾಳ ಖುಷಿ ಅನ್ನಿಸ್ತದೆ ನನಗೆ ನನ್ನ ತಮ್ಮ ಮತ್ತೆ ನನ್ನ ತಮ್ಮನ ಹೆಂಡತಿ ಅವಳ ಹೆಸರು ಎಲ್ಲರೂ ಅವರೆಲ್ಲ ಖುಷಿಯಿಂದ ಮಾಡೋದು ನೋಡಿ ನನಗೂ ಭಾಳ ಆಯಿತು ಎಲ್ಲರಿಗೂ ನಾನು ನೋಡಿದೆ ನೀವು ನೋಡ್ಕೊಂಡು ಬಂದ್ರಲ್ಲ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ನೀವೇನು ಮಾಡಬೇಕು ಲೈಕ್ ಮಾಡಬೇಕು ಶೇರ್ ಮಾಡಬೇಕು ಸಬ್ಸ್ಕ್ರೈಬ್ ಮಾಡಬೇಕು ಕಮೆಂಟ್ ಮಾಡಬೇಕು ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ ಮತ್ತು ನಿಮಗೆ ಹೊಸ ಲಾಗ್ ತೊಗೊಂಡ ಮತ್ತು ಹೊಸ ಹೊಸ ವಿಡಿಯೋಗಳು ತೊಗೊಂಡು ಮತ್ತು ನಾನು ನಿಮ್ಗೆ ಸಿಗ್ತೀನಿ ಅಷ್ಟರ ತನಕ ಈ ವಿಡಿಯೋ ಇರಿ ಖುಷಿಯಿಂದಿರಿ ಮತ್ತು ನನ್ನ ಅಡಿಯನಿಗೆ ಮುದ್ದು ಅಳಿಯನಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿ ನೂರಾರು ವರ್ಷ ಅವನು ಸುಖದಾಗ ಹಿಂಗೆ ಖುಷಿಯಿಂದ ಇರಲಿ ಅಂತ ಹೇಳಿ ನೀವು ಆಶೀರ್ವಾದ ಮಾಡಿ ನನ್ನ ತವ್ರ ಮನೆ ಹಿಂಗೆ ಯಾವಾಗಲೂ ನನಗ್ತಾ ಇರಬೇಕು ನಿಮ್ಮ ಆಶೀರ್ವಾದ ಸದಾ ನನ್ನ ತವ್ರ ಮನೆಗೂ ಇರಬೇಕು